ಈ ತರಬೇತಿ ಕಾರ್ಯಾಗಾರಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಮತ್ತು ಅತಿಥಿ ಗಣ್ಯರನ್ನ ಸ್ವಾಗತಿಸಲಿಕ್ಕೆ ಬಯಸ್ತಾ, ಇವತ್ತು ನಮ್ಮ ಜೊತೆಗೆ ಒಬ್ಬರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತೆ ಬೇರೆ ಬೇರೆ ಸಂಘಟನೆಗಳನ್ನ ಒಂದು ವ್ಯವಸ್ಥಿತವಾಗಿ ಕೊಂಡೊಯ್ಯುವಂತಹ ಶ್ರೀಯುತ ಆರ್ ಕೆ ಸಿದ್ದರಾಮಣ್ಣವರು. ಎಲ್ಲರೂ ಕೇಳಿದರೆ, ಲಾಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಅವರು ನೇತೃತ್ವವನ್ನು ವಹಿಸಿಕೊಂಡು ಭಾರಿ ಅಂತರದಲ್ಲಿ ಚುನಾವಣೆಯನ್ನು ಅವರು ಗೆದ್ದಿರ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ಜ- ಜೊತೆಯಲ್ಲಿ ಸುಮಾರು ಒಂದು ಏಳು ಎಂಟು ವರ್ಷದಿಂದ ಅವರು ಒಡನಾಟ ಇದ್ದಾವೆ ಒಡನಾಟ ಇದೆ. ನಮ್ಮ ಕಾರ್ಯಕ್ಷೇತ್ರದ ಜನರದ್ದೇನೇ ಸಮಸ್ಯೆ ಬಂದಾಗ ನಾವು ಅವ್ರಿಗೆ ಕಾಲ್ ಹಾಕ್ತೀವಿ, ಸರ್ ಹಿಂಗಿದೆ. ಮತ್ತೆ ಅವರ ಮಗ ಕಟೀಲ್ ಅಶೋಕ್ ಪೈ ಕಾಲೇಜಲ್ಲಿ ಮತ್ತೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆಯುವಾಗ ನಮ್ಮ ಸಂಸ್ಥೆಯಲ್ಲಿ ಅವರು ಫೀಲ್ಡ್ ವರ್ಕ್ ಅನ್ನು ಆಯ್ಕೆ ಮಾಡಿಕೊಂಡ್ರು. ಈ ಸಂಸ್ಥೆ ಜೊತೆಗೆ ಅಷ್ಟು ಅವಿನಾಭಾವ ಸಂಬಂಧವನ್ನ ಹೊಂದಿರತಕ್ಕಂಥ ನಾನು ಆರ್ ಕೆ ಸಿದ್ದರಾಮಣ್ಣವ್ರನ್ನ ಮೊನ್ನೆ ಕೇಳಿದೆ, ಸರ್ ನಮ್ಮದೊಂದು ಈ ಥರ ಒಂದು ಸಣ್ಣ ಕಾರ್ಯಕ್ರಮ, ಒಂದು ಸಂಘಟನೆ ಇದೆ, ಆ ಈ ಸಂಘಟನೆಗೆ ಬಂದು ತಾವು ಒಂದು ಆ, ದೀಪ ಬೆಳಗಿಸ್ಬೇಕು ಮತ್ತೆ ನಿಮ್ಗೊಂದೆರಡು ಹಿತನುಡಿಗಳನ್ನ ನೀಡಬೇಕು ಸಂಘಟನೆಗೆ ಸಂಬಂಧಪಟ್ಟಾಗೆ. ಯಾಕೆಂದ್ರೆ ಇವರು ಸರ್ ಒಂದು ತಾಲೂಕು ಒಕ್ಕೂಟದ ಪ್ರತಿನಿಧಿಗಳು, ತಾಲೂಕು ಒಕ್ಕೂಟದ ಪ್ರತಿನಿಧಿಗಳು. ಸೊ ಅವರು ಬೇರೆ ಬೇರೆ ಕಾರ್ಯಕ್ಷೇತ್ರಗಳನ್ನ ಕೊಂಡೊಯ್ಯುವಂಥ ಲೀಡರ್ ಆಗಿ ಇವರು ಆಗಮಿಸಿರುವಂಥದ್ದು. ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ, ಸಂಸ್ಥೆ ಪರವಾಗಿ ಆತ್ಮೀಯವಾಗಿ ನಾನು ಆರ್ ಕೆ ಸಿದ್ದರಾಮಣ್ಣ ಅವರಿಗೆ ಆ, ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಜೊತೆಗಿದ್ದಾರೆ ಸೀನಿಯರ್ ಚೇಂಬರ್ಸ್ನ ಪ್ರೆಸಿಡೆಂಟ್ ಉಷಾ ಉತ್ತಪ್ಪ ಅವರು. ನಮ್ಮ ಬೇರೆ ಸೊ ಅವ್ರ ಮಾತುಗಳನ್ನ ನಾವು ಕೇಳುವಾಗ ತುಂಬಾ ಖುಷಿ ಅನಿಸ್ತು, ಮಹಿಳೆಯರಿಗೆ ಪ್ರೇರಣಾ ನುಡಿಗಳನ್ನ ಕೇಳುವಾಗ. ಆದ್ರೆ ಅವ್ರಿಗೆ ಅವತ್ತಿನ ಸಮಯ ಇದ್ದಿಲ್ಲ. ಸೊ ನಾನು ಮೇಡಮ್ ಅವರಿಗೆ ಕೇಳಿದೆ, ಮೇಡಮ್ ನಮ್ಮ ಮಹಿಳೆಯರು ಈ ತರ ಒಂದು ಮೂವತ್ತು ಜನ ಲೀಡರ್ಗಳು ಬರ್ತಾರೆ, ಅವ್ರಿಗೆ ನಿಮ್ಮ ಮಾತುಗಳು ಬೇಕು ಅಂದಾಗ ಅವರೊಂದು ಆ, ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಜೊತೆಗೆ ನಮ್ಮ ನೂತನ ನಿರ್ದೇಶಕ ಚುಕ್ಕಾಣಿ ನೀಡಿದು ನೂತನ ನಿರ್ದೇಶಕರಾಗಿ ಆಗಮಿಸಿದ್ದಾರೆ. ಅವರು ಈಗಾಗಲೇ ಯುವ ಸಂಘಟನೆಯ ಯುವ ಮಿತ್ರ ನಿರ್ದೇಶಕರಾಗಿ ಬೇರೆ ಬೇರೆ ಆ, ಪ್ಯಾರಿಸ್ಗಳಲ್ಲಿ ಅನುಭವ ಇರ್ತಕ್ಕಂಥವ್ರು, ಮತ್ತೆ ಬಡವರ ಬಗ್ಗೆ ಮತ್ತೆ ಸಮಾಜದಲ್ಲಿ ಏನು ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿರತಕ್ಕಂಥ ನಿರ್ದೇಶಕರು ಆಗಮಿಸಿರುವಂಥದ್ದು ನಮಗೊಂದು ಸಂತೋಷ. ಒಂದನೇ ಫಾದರ್ ಪಿಯೂಸ್ ಡಿಸೋಜ್ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ನಾನು ಈ- ಈ ಒಂದು ನಮ್ಮ ತಾಲೂಕು ಒಕ್ಕೂಟದ ಬಲವರ್ಧನೆಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ.
मृत्योर्मा अमृतङ्गमय। ॐ शान्ति शान्ति शान्तिः।
ಸಮರ್ಥ ಮಹಿಳೆಯರು ಸಮುದಾಯದ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ಮುಂದಾಳತ್ವ ವಹಿಸ್ತಾರೆ. ಈ ಗುರಿಯನ್ನ ಮುಟ್ಲಿಕ್ಕೆ ಏನು ನಮ್ಮ ಮೂರುವರೆ ಸಾವಿರ ಜನ ಮಹಿಳೆಯರು ಏನು ನಾಯಕರಿದ್ದಾರೆ, ಅವರು ಸಮುದಾಯದಲ್ಲಿ ಬರ್ತಕ್ಕಂಥ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಪರಿಸರ, ತಾಂತ್ರಿಕ, ಸಾಂಸ್ಕೃತಿಕ ವಿಷಯಗಳಲ್ಲಿ ಅವರು ಸಮುದಾಯದ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ನಾಯಕತ್ವ ವಹಿಸಿಕೊಂಡು ಸಮಸ್ಯೆಯನ್ನು ಪರಿಹರಿಸುವಂಥದ್ದು. ಎರಡನೇದು, ಈ ಯೋಜನೆಯಡಿಯಲ್ಲಿ ಬಹಳ ಮುಖ್ಯವಾಗಿ ನಾವು ಲಿಂಗ ಸೂಕ್ಷ್ಮತ ವಿಚಾರಗಳನ್ನ ನಾವು ಮುಂದಿಟ್ಕೊಂಡು, ಲಿಂಗ ಸೂಕ್ಷ್ಮತ ವಿಚಾರಗಳಂದ್ರೆ ಒಂದು ಆಂತರಿಕ ಮತ್ತು ಬಾಹ್ಯ ಲಿಂಗ ಸೂಕ್ಷ್ಮತ ಪ್ರೇರಣಾ ತಂಡಗಳು ರಚನೆ ಆಗುತ್ತೆ. ಇದರಲ್ಲಿ ಲಿಂಗ ಸೂಕ್ಷ್ಮತ ಪ್ರೇರಕ ತಂಡದವರು ಇದ್ದಾರೆ. ಲಿಂಗ ಸೂಕ್ಷ್ಮತ ಪ್ರೇರಕ ತಂಡ ಅಂದ್ರೆ ಎಲ್ಲಿ ಸಮಾಜದಲ್ಲಿ ಮಹಿಳೆಯರ ಮೇಲೆ ಅನ್ಯಾಯ ನಡೀತೆ, ಶೋಷಣೆ ನಡೀತೆ, ಸಮಾಜದಲ್ಲಿ ಆ ರೀತಿಯ ಲಿಂಗ ಅಸಮಾನತೆಯನ್ನು ಕಾಣ್ತೀವಿ, ಅಂತ ಲಿಂಗ ಸಮಾನತೆಯನ್ನು ಹೋಗಲಾಡಿಸಿಕ್ಕೆ ಆ ಲಿಂಗ ಸೂಕ್ಷ್ಮತ ತಂಡ ಅವರು ಆ ವಿಚಾರಗಳನ್ನ ಕೈಗೆತ್ತಿಕೊಳ್ಳುವಂಥದ್ದು. ಆ ವಿಚಾರಗಳು ಪ್ರತಿ ಕುಟುಂಬಗಳಲ್ಲಿ ಈ ಸಮಾನ ನಿರ್ಧಾರ, ಪತಿ ಪತ್ನಿಯರ ಜಂಟಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದು, ಮಕ್ಕಳ ಶಿಕ್ಷಣಕ್ಕೆ ಈ ರೀತಿಯಾಗಿರ್ತಕ್ಕಂಥ ಒಂದು ಸಮಾನತೆಯನ್ನ ಅಥವಾ ಲಿಂಗ ಸೂಕ್ಷ್ಮತ ವಿಚಾರಗಳನ್ನ ಕೈಗೆತ್ತಿಕೊಳ್ಳುವಂಥದ್ದು. ಮತ್ತೆ ಈ ನಮ್ಮ ತಾಲೂಕು ಒಕ್ಕೂಟ ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ವಾರ್ಡ್ ಮಟ್ಟದಲ್ಲಿ ಇರ್ತಕ್ಕಂಥ ಏನು ಒಕ್ಕೂಟಗಳಿದ್ದಾವೆ, ಆ ಒಕ್ಕೂಟಗಳನ್ನ ಸುಸ್ಥಿರವಾಗಿ ನಡೆಸ್ಕೊಂಡು ಹೋಗ್ಬೇಕು. ಇವತ್ತು ಈ ಯೋಜನೆಗೆ ಸಪೋರ್ಟ್ ಮಾಡ್ತಕ್ಕಂಥ ಸಪೋರ್ಟ್ ಸಿಗ್ತಾ ಇದೆ. ಮುಂದಿನ ದಿನ ನಮಗೆ ಇನ್ನೊಂದು ಎರಡು ವರ್ಷ ಆದ್ಮೇಲೆ ಸಪೋರ್ಟ್ ನಿಂತ ಮೇಲೂ ಆ ಕಾರ್ಯಕ್ರಮ ಇಲ್ಲಿಗೆ ನಿಲ್ಬಾರ್ದು. ಈ ನಮ್ಮ ತಾಲೂಕು ಒಕ್ಕೂಟ ಮತ್ತೆ ನಮ್ಮ ಏನು ಗ್ರಾಸ್ ರೂಟ್ ಲೆವೆಲ್ ಫೆಡರೇಷನ್ಗಳಿದ್ದಾವೆ ಅವು ಅವ್ರ ಪಾಡಿಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ವಿಚಾರಕ್ಕಾಗಿ ಈ ಸ್ಟಾಫ್ ಇದ್ದಾರೆ ಬೇರೆ ಬೇರೆ ತಾಲೂಕಲ್ಲಿ. ಈ ಸಂಸ್ಥೆಯ ಉದ್ದೇಶ ಬಂದು ಸಮಾಜದಲ್ಲಿ ಶಾಂತಿ, ಪ್ರೀತಿ, ನ್ಯಾಯದ ಧ್ಯೇಯವನ್ನು ಇಟ್ಕೊಂಡು ಯಾವುದೇ ಜಾತಿ, ಮತ, ಕುಲ, ಲಿಂಗ ಭೇದವಿಲ್ಲದೆ ಸಮಾಜದಲ್ಲಿ ಈ ರೀತಿಯ ಶಾಂತಿ, ಪ್ರೀತಿ, ನ್ಯಾಯದ ಧ್ಯೇಯವನ್ನು ಇಟ್ಕೊಂಡು ಇವತ್ತಿನ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು. ಈ ಕಾರ್ಯಾಗಾರವನ್ನ ದೀಪ ಬೆಳಗಿಸಿದ ಮಾನ್ಯ ಮಾಜಿ.
ಮೇಡಮ್ ಉಷಾ ಪುಟ್ಟಪ್ಪ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರಮುಖರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ, ಇವತ್ತಿನ ದಿನ ನಾವೆಲ್ಲರೂ ಕೂಡ ತರ ಇದೊಂದು ಕಾರ್ಯಾಗಾರ, ವರ್ಕ್ಶಾಪ್. ತರಬೇತಿ ಅಂತಕ್ಕಂಥದ್ದು ಎಲ್ಲ ಸಂದರ್ಭದಲ್ಲೂ ಎಲ್ರಿಗೂ ಬೇಕಾಗಿರ್ತಕ್ಕಂಥದ್ದು. ನಾವು ಯಾವುದೇ ಕೆಲಸ ಮಾಡಿ ಆ ಕೆಲಸಕ್ಕೆ ಬೇಕಾಗಿರ್ತಕ್ಕಂತಹ ಮಾಹಿತಿ, ಆ ಕೆಲಸಕ್ಕೆ ಬೇಕಾಗಿರ್ತಕ್ಕಂಥ ಕರ್ತೃತ್ವ ಇದು ಬೆಳಿಬೇಕು ಅನ್ನುವಂಥದ್ದಾದರೆ ನಮಗೆ ಸರಿಯಾದಂಥ ತರಬೇತಿ ಇರಬೇಕಾಗ್ತದೆ. ನಾನು ಕೂಡ ಸಾರ್ವಜನಿಕ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ನೋಡ್ತಾ ಇರ್ತೇನೆ.
ಬಹಳಷ್ಟು ಸಮಸ್ಯೆಗಳು ಯಾಕೆ ಸೃಷ್ಟಿಯಾಗ್ತವೆ ಅಂತಂದ್ರೆ ನಾವು ವ್ಯವಸ್ಥೆನೇ ಅರ್ಥ ಮಾಡ್ಕೊಳ್ಳಲ್ಲ. ನಾವು ಸಮಸ್ಯೆ ಇರ್ತದೆ, ಆದರೆ ಸಮಸ್ಯೆ ಪರಿಹಾರಕ್ಕೂ ಕೂಡ ಒಂದು ವ್ಯವಸ್ಥೆ ಬೇಕಾಗ್ತದೆ. ಆ ರೀತಿಯಾದಂತಹ ವ್ಯವಸ್ಥೆ ಕೇವಲ ಸರ್ಕಾರ ಮಾಡ್ತದೆ ಅಂತ ಹೇಳಿ ಸರ್ಕಾರಕ್ಕೋಸ್ಕರ ಕಾದು ಕೂತ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅನೇಕ ಸಮಸ್ಯೆಗಳು ನಾವಿರ್ತಕ್ಕಂಥ ಪರಿಸರದಲ್ಲೇ ನಾವೇ ಬಗೆಹರಿಸಬಹುದಾದಂಥ ಸಮಸ್ಯೆಗಳು ಅನೇಕ ಇರ್ತವೆ. ಈ ಉದಾಹರಣೆಗೆ ಯಾರಿಗೋ ಒಬ್ಬರಿಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗಿರ್ತದೆ ಅಂತ ಇಟ್ಕೊಳ್ಳೋಣ, ಉದಾಹರಣೆಗೆ ಹೇಳ್ತದೆ ಅದೇ ಅಂತ. ಸಾಮಾನ್ಯವಾಗಿ ನಮಗೆ ಕೇಳ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಜನನ ಪ್ರಮಾಣ ಪತ್ರ ಕೇಳ್ತಾರೆ, ಅಥವಾ ನನಗೆ ಬೇಕಾಗಿರ್ತಕ್ಕಂಥ ದೈನಂದಿನ ಚಟುವಟಿಕೆಗೆ ಬೇಕಾಗಿರ್ತಕ್ಕಂಥ ಒಂದು ಆಧಾರ್ ಕಾರ್ಡ್ ಕೇಳ್ತಾರೆ. ಸೀದಾ ಎಲ್ಲಿಗೆ ಬರ್ತೀವಿ ಅಂದ್ರೆ ತಾಲೂಕು ಆಫೀಸಿಗೆ ಬರ್ತೀವಿ. ನಿಜ, ತಾಲೂಕು ಆಫೀಸ್ ವ್ಯವಸ್ಥೆ ಇರ್ತದೆ, ಇಲ್ಲ ಅಂತ. ಆದ್ರೆ ಇವತ್ತಿನ ದಿನ ತಂತ್ರಜ್ಞಾನ ಇಷ್ಟು ಬೆಳೆದಿದೆ, ನಾವಿರುವಂತ ಪರಿಸರದೊಳಗೆ ಅದಕ್ಕೆ ಪರಿಹಾರ ಸಿಗುವಂಥದ್ದು ಇರ್ತದೆ. ಇವತ್ತಿನ ದಿನ ಆಧಾರಕ್ಕೋಸ್ಕರ ನಾವು ತಾಲೂಕು ಆಫೀಸು ನಾಡು ಕಚೇರಿಗೆ ಬರಬೇಕಾದಂಥ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಕೇಂದ್ರ ಇರ್ತದೆ, ಸೇವಾ ಕೇಂದ್ರ ಇರ್ತದೆ, ಅಲ್ಲಿ ಹೋದ್ರೆ ಸಾಕು ಅದಾಗ್ತದೆ. ಈ ಮಾಹಿತಿ ನಮಗೆ ಇರ್ಬೇಕಲ್ಲ, ಆಧಾರ್ ಕಾರ್ಡ್ ಎಲ್ಲಿ ಸಿಗ್ತದೆ ಅನ್ನುವಂಥ ಮಾಹಿತಿ ಬೇಕು. ಉದಾಹರಣೆಗೆ ಈಗ ರೇಷನ್ ಕಾರ್ಡ್ ಇದೆ. ಅನೇಕ ಸಂದರ್ಭಗಳಲ್ಲಿ ರೇಷನ್ ಕಾರ್ಡಿಗಾದರೂ ಕೂಡ, ಈಗ ನಾನೇ ರೇಷನ್ ಕಾರ್ಡ್ ಅದು ಎ ಪಿ ಎಲ್ ಇರ್ಬೋದು, ಬಿ ಪಿ ಎಲ್ ಇರ್ಬೋದು, ನಾನು ತಗೋಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು ನಾನು? ಈ ಮಾಹಿತಿ ನಮಗೆ ಅನೇಕ ಸಂದರ್ಭಗಳಲ್ಲಿ ಇರೋದಿಲ್ಲ. ಹಾಗಾಗಿ ಸಾಮಾನ್ಯ ಜನಕ್ಕೆ ಏನಾಗ್ತದೆ, ಮಾಹಿತಿ ಇಲ್ಲದೆ ಇರುವಂತ ಜನಕ್ಕೆ ಏನೋ ದೊಡ್ಡ ಏನಪ್ಪಾ ವ್ಯವಸ್ಥೆ ಒಳಗೆ ನನಗೆ ಏನು ಇಲ್ವೇ ಇಲ್ವಲ್ಲ ಅಂತ ಹೇಳಿ ಅನ್ಸುವಂತ ಒಂದು ರೀತಿಯಾದಂತಹ ಅಸಹಾಯಕತನ ಮತ್ತೆ ವ್ಯವಸ್ಥೆ ವಿರುದ್ಧ ಮಾತನಾಡಕ್ಕೆ ಶುರು ಮಾಡ್ಬಿಡ್ತಾನೆ ವ್ಯಕ್ತಿ. ಹಾಗಾಗಿ ಈಗ ನಮ್ಮೆಲ್ಲರ ಜವಾಬ್ದಾರಿ ಇರುವಂತಹದ್ದು ಏನು ಅಂತ ಕೇಳಿದ್ರೆ, ನಮಗೇನು ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳು ಏನಿದ್ದಾವೆ ಅದು ಎಲ್ಲಿ ಸಿಗ್ತದೆ ಅನ್ನುವಂಥದ್ರ ಮಾಹಿತಿ ನಮಗೆ ಇವತ್ತಿನ ದಿನ ಬೇಕಾಗ್ತದೆ. ಗುಂಪುಗಳು, ಆರ್ಥಿಕ ಚಟುವಟಿಕೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರ್ತಕ್ಕಂಥ ಕ್ಷೇತ್ರ ಇದು ಆರ್ಥಿಕ ಚಟುವಟಿಕೆ. ಹಾಗಾಗಿ ಅಲ್ಲೂ ಕೂಡ ಅಷ್ಟೇ, ಯಾವ ರೀತಿ ನಮಗೆ ಸ್ವಸಹಾಯ ಗುಂಪುಗಳಲ್ಲಿ ನಮಗೆ ಸಿಗ್ತದೆ, ಆರ್ಥಿಕ ಸಹಕಾರ ಸಿಗ್ತದೆ, ನಾವು ಯಾವ ರೀತಿ ನಾವು ತಗೊಂಡಂತ ಸಹಕಾರವನ್ನ ಮತ್ತೆ ವಾಪಸ್ ಮಾಡೋದು ಹೇಗೆ, ಇದೆಲ್ಲದರದ ಮಾಹಿತಿ ಮತ್ತೆ ತರಬೇತಿ ನಮಗೆ ಆಗಾಗ ಬೇಕಾಗ್ತದೆ. ಯಾವುದೋ ಒಂದ್ಸರಿ ನಾನು ಕೇಳಿದ್ದೇನೆ ಕಳೆದ ವರ್ಷ ಅಂದ ತಕ್ಷಣನೇ ಈ ವರ್ಷನೂ ಅದೇ ರೀತಿಯಾದಂಥ ವ್ಯವಸ್ಥೆ ಇರುತ್ತೆ ಅಂತಲ್ಲ, ಬದಲಾಗ್ತಾ ಇರ್ತಕ್ಕಂಥ ವ್ಯವಸ್ಥೆಗಳು ನಮ್ಮ ಮಧ್ಯೆ ಇರ್ತವೆ. ಹಾಗಾಗಿ ನಾವು ಕೂಡ ಅಪ್ಡೇಟ್ ಆಗ್ಬೇಕಾಗ್ತದೆ. ಆ ಕಾಲಕ್ಕೆ ತಕ್ಕ ಹಾಗೆ ಮಾಹಿತಿಗಳೇನ ಏನಾಗಿರ್ತದೆ ಅದನ್ನ ನಾವು ಸಂಗ್ರಹ ಮಾಡಬೇಕಾಗ್ತದೆ. ಅದ್ರ ಮುಖಾಂತರ ನಮ್ಮ ಚಟುವಟಿಕೆಗಳನ್ನ ಮಾಡಬೇಕು.
ವಯಸ್ಕರ ತನಕನೂ ನೀವು ಅವ್ರಿಗೆ ಊರುಗೋಲಾಗಿರ್ತೀರ, ಬೇರೆ ಇನ್ನೇನು ಅಲ್ಲ. ನಿಮಗೆ ಅದಕ್ಕೆ ಬಿಟ್ಟಾಗಿ ಸಂಬಳ ಮತ್ತೊಂದು ಮಗದೊಂದು ಅದು ಆಮೇಲೆ ಇದೆಯಾ ನಿಮಗೆ ಸ್ಯಾಲ್ರಿ ಇದೆಯಾ? ಇಲ್ಲ. ನೀವು ಕೂಡ ಸೋಷಿಯಲ್ ವರ್ಕ್ನ ದೊಡ್ಡ ಬೇರು, ದೊಡ್ಡ ಆಲದ ಮರ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ರಾಜಕೀಯವಾಗಿ ನಾವು ಹೋಗಬೇಕು ಅಥವಾ ಇನ್ಯಾವುದೋ ಸಂಸ್ಥೆ ಮುಖಾಂತರ ಹೋಗಬೇಕು, ಅದು ಮಾತ್ರ ಇಂಪಾರ್ಟೆಂಟ್ ಅಲ್ಲ. ನೀವುಗಳೇನು ಒಕ್ಕೂಟ ಅಂತ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಇದು ಅಪ್ರಿಷಿಯೇಟ್ ಮಾಡೋಂಥದ್ದು. ಯಾಕಂದ್ರೆ ನಾವುಗಳು ಸಿಟಿ ಲೆವೆಲಿಗೆ ಮಾಡಿದ್ರೆ ನೀವು ಗ್ರಾಮ ಗ್ರಾಮಗಳ ಲೆವೆಲಿಗೆ ಮಾಡ್ತೀರಾ, ಕೇರಿ ಕೇರಿಗಳಲ್ಲಿ ನುಗ್ತೀರಾ, ಪ್ರತಿಯೊಂದು ಇನ್ಫಾರ್ಮೇಶನ್ಗಳು ನಿಮ್ಮಲ್ಲಿ ನಮಗೆ ಸಿಗತ್ತೆ. ನಾವು ಒಂಥರ ಚೈನ್ ಲಿಂಕ್ ಇದ್ದಂಗೆ, ನಾವು ಏನನ್ನಾದ್ರೂ ಬರಬೇಕು, ಏನಾದ್ರು ಕಾರ್ಯಕ್ರಮ ಮಾಡಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಮಾಹಿತಿ ಏನಾದ್ರೂ ಕೊಡಬೇಕು ಅಂದ್ರೆ ನೀವು ಇಷ್ಟು ಜನರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಇಡೀ ಶಿವಮೊಗ್ಗ ಜಿಲ್ಲೆನ ಪೂರ್ಣಗೊಳಿಸಿದೀವಿ ಅನ್ನೋ ಸಂತೋಷದಲ್ಲಿ ನಾವಿರ್ತೇವೆ. ಹೌದಾ? ಓಕೆ, ಸಂಬಳ ಇಲ್ಲದಲ್ಲೇ ಕೆಲಸ ಮಾಡೋದು. ಅಯ್ಯೋ, ನೀವು ಇಷ್ಟು ಬೆಳಗ್ಗೆ ಬಂದು ಮಕ್ಕಳು ಹಸ್ಬೆಂಡ್ ಎಲ್ಲರನ್ನ ಬಿಟ್ಟು ಹಾಗೆ ಅಂತೂ ಬಂದಿರಲ್ಲ, ಹೋಟೆಲ್ ಗಿಟೆಲಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ ಬರೋಂಥ ಹೆಣ್ಮಕ್ಳು ಯಾರೂ ಇಲ್ಲ, ಎಲ್ಲವನ್ನೂ ನೋಡ್ಕೊಂಡು ಬಂದಿರ್ತೀರಾ. ಬಂದು ಇವಾಗ ಕೂತ್ಕೊಂಡು ಪೇಷಂಟ್ ಅಂತ ಕೇಳ್ತಾ ಇದ್ದೀರಾ. ಸೊ ನಿಮಗೆ ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರ. ಯಾಕಂದ್ರೆ ಖಂಡಿತ ನಾವು ಸೋಷಿಯಲ್ ವರ್ಕ್ ಅಂತ ಬಂದಾಗ ಅಲ್ಲಿ ಯಾರೋ ಕ್ರಿಶ್ಚಿಯನ್ ಬಿದ್ದಿದ್ದಾನೆ, ನಾನು ಆತನ ನೋಡಲ್ಲ, ಅವರ ಸಂಸ್ಥೆ ನೋಡಿ, ತಪ್ಪು. ಸಾಮಾಜಿಕ ಮನಸ್ಥಿತಿ ಇರುವ ಯಾವುದೇ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ನಮಗ್ ಬೇಕಾಗಿರೋದು ಅದು ಒಂದು ಜೀವ ಅನ್ನೋದು ಮಾತ್ರ, ಬೇರೆ ಯಾವುದು ಅಲ್ಲ. ಅದೇನೋ ತುಂಬಾ ಅಸಹ್ಯವಾಗಿದ್ದಾರೆ, ತುಂಬಾ ಗಲೀಜಾಗಿದ್ದಾರೆ, ನಾನು ನೋಡೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ, ಬೇರೆಯವ್ರಿಗೆ ಹೇಳುವ ಸೋಷಿಯಲ್ ವರ್ಕ್ ಮಾಡೋರ ಲಕ್ಷಣ ಅಲ್ಲ ಅದು. ಜೊತೆಲಿ ನಿಂತು ಬೇರೆಯವ್ರ ಮುನ್ಸಿಪಾಲ್ಟಿಯವರು ಮತ್ತೊಬ್ಬರು ಅಥವಾ ಇನ್ಯಾರಾದ್ರೂ ಶುಶ್ರೂಷಕರನ್ನ ಕರೆದು ಮಾಡಿಸುವ ಜೊತೆಲಿ ನಿಂತು ಅಲ್ಲೇ ಬಿಟ್ಟು ಹೋಗೋದು ನಮ್ಮಗಳ ಲಕ್ಷಣ ಅಲ್ಲ. ಮತ್ತೊಂದು, ಜಾತಿ ಧರ್ಮವನ್ನು ಹೊರತುಪಡಿಸಿ ನೀವುಗಳಿಗೊಂದು ಇದೆ, ಏನಿಲ್ಲಿ ಲೀಡರ್ಸ್ಗಳು ಬಂದಿರೋದು. ಲೀಡರ್ಸ್ಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ತಾಳ್ಮೆ. ತಾಳ್ಮೆ ಎಷ್ಟು ಬೇಕೋ ಅಷ್ಟೇ ಅವರ ರ್ಯಾಶ್ ಕೂಡ ಇರಬೇಕು, ಸಮಾನ ತಲೆ. ನಾವು ಡ್ರೈವ್ ಮಾಡುವಾಗ ಹೇಳ್ತೀವಿ, ಏನು ಡಿ ಕ್ಲಚ್ ಅಂತ ಹೇಳ್ತೇವೆ. ಅಪ್ಪ ಗಾಡಿ ನಿಲ್ಲಿಸಿ ಸಡನ್ ಸ್ಟಾರ್ಟ್ ಮಾಡುವಾಗ ಗಾಡಿ ಬ್ಯಾಲೆನ್ಸ್ ಹಿಂದ್ಗಡೆ ಹೋಗುತ್ತೆ. ನೀವು ಯಾರ್ದಾರು ಗಾಡೀಲಿ ಕೂತಾಗ ನಿಮಗೆ ಗೊತ್ತಿರುತ್ತೆ, ಸ್ಟಾರ್ಟ್ ಮಾಡೋಕ್ ಮುಂಚೆನೆ ಗಾಡಿ ಹಿಂದೆ ಹೋಗುತ್ತೆ. ನಾವು ಅವಾಗ ಏನ್ ಮಾಡ್ತೀವಿ ಗೊತ್ತಾ? ಬ್ರೇಕ್ನ ಒತ್ತುತ್ತೀವಿ, ಕ್ಲಚ್ನು ಫುಲ್ ಇಟ್ಕೊಂತೀವಿ. ಕ್ಲಚ್ ಬ್ರೇಕ್ ಎಷ್ಟಕ್ಕಿರುತ್ತೆ ಅಷ್ಟೇ ಕ್ಲಚ್ನ ವಾಪಸ್ ತರ್ತೀವಿ. ಅವಾಗ ಗಾಡಿ ಸೌಂಡ್ ಚೇಂಜ್ ಆಗುತ್ತೆ, ಒಂದು ಲಿಮಿಟಲ್ಲಿ ಗಾಡಿ ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡ್ಮೇಲೆ ಬ್ರೇಕ್ ರಿಲೀಸ್ ಮಾಡಿದ್ರೆ ಗಾಡಿ.
ಮುಂಭಾಗದಲ್ಲಿರುವ ಅತಿ ಗಣ್ಯರೇ, ಯಾಕಂದ್ರೆ ಇಲ್ಲಿ ಕುತ್ಕೊಳ್ಳೋದು ಬಹಳ ಸುಲಭ, ಮಾತಾಡೋದು ಬಹಳ ಸುಲಭ, ಕುತ್ಕೊಂಡು ಕೇಳೋದಿದೆಯಲ್ಲ ಅದು ಬಹಳ ಕಷ್ಟ, ನನಗೆ ಗೊತ್ತಿದೆ. ಈಗ ನನ್ನ ಪ್ರತಿ ಮಾತುಗಳು ಇಲ್ಲಿ ಬಂದಾಗೆಲ್ಲ ಮಾತು ಕೇಳಲಿಕ್ಕಿರುತ್ತೆ. ಆ ಪ್ರತಿ ಮಾತುಗಳು ಒಂದು ಪ್ರಶ್ನೆಯಿಂದ ಆರಂಭವಾಗುತ್ತೆ. ಈಗ ಮೊದಲನೇ ಪ್ರಶ್ನೆ, ಪ್ರಶ್ನೆ ಏನು, ಪ್ರಶ್ನೆ ಬರ್ಕೊಬೇಕಂತಿಲ್ಲ. ಸೊ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ನೀವು ಎಷ್ಟನೇ ಅಂತಸ್ತಿನ ಮಹಡಿಯಲ್ಲಿದ್ದೀರಿ, ಎಲ್ಲಿದ್ದೀರಿ ನೀವೀಗ? ನೋಡಿದ್ರ ಈಗ ಎಷ್ಟು ಸರಿ ಇಲ್ಲಿ ಬಂದಿದ್ದೀರಾ ಇಲ್ಲಿ ಆಡಿಟೋರಿಯಂಗೆ?
ಎಲ್ಲಿ ಕೆಳಗಿರುವಂತಹದ್ದು ಫಸ್ಟ್ ಫ್ಲೋರ್ ಅಲ್ಲ, ಗ್ರೌಂಡ್ ಫ್ಲೋರ್ ಆಯ್ತಾ? ಆಮೇಲೆ ಇರುವಂತದ್ದು ಫಸ್ಟ್ ಫ್ಲೋರ್ ಆಯ್ತಾ? ಈಗ ಎಷ್ಟನೇ ಮಾಡಿಲಿದ್ದೀರಿ ನೀವು? ಫಸ್ಟ್, ಮೊದಲನೇ ಮಾಡಿ. ಇಲ್ಲಿಗೆ ಹತ್ತಿ ಬರ್ಬೇಕಾದ್ರಲ್ಲಿ ಮೆಟ್ಲುಗಳಿದೆ. ಏನಿದೆ? ಮೆಟ್ಟಲುಗಳಿದೆ ಅಲ್ವಾ? ಸ್ಟೇರ್ ಕೇಸ್ ಅಂತ ಮೆಟ್ಟಲುಗಳಿದೆ. ಆ, ಎಷ್ಟು ಮೆಟ್ಟಲಿದೆ ಅಂತ ಲೆಕ್ಕ ಕೇಳಲ್ಲ, ಯಾಕಂದ್ರೆ ನೀವು ಬರ್ಬೇಕಾದ್ರೆ ಗಾಬರಿಯಿಂದ ಗಡಿಬಿಡಿಯಿಂದ ಬಂದಿರ್ತೀರಾ, ಯಾವ್ದು ಕೇಳೋದಿಲ್ಲ. ಹೋಗ್ಬೇಕಾದ್ರೆ ಲೆಕ್ಕ ಮಾಡ್ಕೊಂಡು ಹೋಗಿ ಆಯ್ತಾ? ಸೊ ಮೇಲೆ ಬರ್ಬೇಕಾದ್ರೆ, ಹತ್ತಿ ಬರ್ಬೇಕಾದ್ರೆ ಏನ್ ಬೇಕು ನಮ್ಗೆ? ಬಹಳ ಮುಖ್ಯವಾಗಿ ಶಕ್ತಿ ಬೇಕು. ಆ ಶಕ್ತಿ ಎಲ್ಲಿಂದ ಬರುತ್ತೆ? ಶಕ್ತಿ ಯೋಜನೆ ಅಂತ ಹೇಳ್ಬಾರ್ದು, ಅದು ಬೇರೆ ಆಯ್ತಾ? ಸೊ ಶಕ್ತಿ ಎಲ್ಲಿಂದ ಬರುತ್ತೆ ನಮ್ಗೆ? ಎಲ್ಲಿಂದ ಬರುತ್ತೆ? ಆಹಾರದಿಂದ ಬರುತ್ತೆ. ಪ್ರತಿಯೊಬ್ಬರಿಗೂ ಹಾಗೇನೆ ನಮ್ಗೆ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ಆಹಾರ ಬೇಕು. ಈಗ ನೀವೆಲ್ಲ ತುಂಬಾ ಸಾರಿ ಕೇಳಿರುವಂತ ಒಂದು ಮಾತಿದೆ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ. ಅದೇ ಎಲ್ಲಾದ್ರೂ ಚಿಕ್ಕದಿಂದ ಹೆಣ್ಣು ಮಗುವಿಗೆ ನಾವು ಎಲ್ಲ ಸಂಸ್ಕಾರಗಳನ್ನ ಕಲಿಸಿ ಜ್ಞಾನವನ್ನ ಕೊಡ್ತಾ ಬಂದ್ರೆ ಶಾಲೆಗಳ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಜ್ಞಾನವನ್ನ ಅಲ್ಲೇ ಕೊಡ್ತಾ ಬರ್ತಾರೆ. ಜ್ಞಾನ ಅಂತ ಹೇಳಿದ್ರೆ ಪುಸ್ತಕದ ಜ್ಞಾನ ಹೇಳ್ತಿಲ್ಲ ನಾನು, ಅದು ಶಾಲೆಯಲ್ಲೇ ಕೊಡ್ಬೇಕು. ಆದ್ರೆ ಹೇಗೆ ವರ್ತಿಸ್ಬೇಕು, ಯಾವುದು ಸರಿ ಯಾವುದು ತಪ್ಪು, ಎಲ್ಲಿ ಹೇಗಿರ್ಬೇಕು, ಎಲ್ಲಿ ಯಾವ ಮಾತುಗಳನ್ನ ಆಡ್ಬೇಕು, ಅದೆಲ್ಲ ಅಂಶಗಳನ್ನ ಕಲಿಸ್ತಾ ಬಂದ್ರೆ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಬೇಕು. ಈ ಮಾಹಿತಿ ಎಲ್ಲಿ ಸಿಗುತ್ತೆ? ತುಂಬಾ ಕಡೆ ಹುಡುಕಿ ಹೋಗ್ಬೇಕಂತ ಇಲ್ಲ, ಪುಸ್ತಕಗಳಾಗಿರ್ಬೋದು. ಅವಾಗ ಮೇಡಮ್ ಅವ್ರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ನಮ್ಮ ತಂತ್ರಜ್ಞಾನದಲ್ಲಿ ಈಗ ಯುಗದಲ್ಲಿ ನಾವಿರ್ಬೇಕಾದ್ರೆ ವರ್ಷಗಳ ಕಾಲ ಯುವ ಜನರು ಹಾಗೂ ಹದಿಹರೆಯದವರೊಂದಿಗೆ ಬರೀತಾ ಇರ್ಬೇಕಾದ್ರೆ ಆ, ತುಂಬಾ ಅಂಶಗಳನ್ನ ನೀವು ಮಾತಾಡಲ್ಲ, ಆದ್ರೆ ಅವರು ಮಾತಾಡ್ತಾರೆ. ತುಂಬಾ ಅಂಶಗಳನ್ನ ಅವರು ಮಾತಾಡ್ತಾರೆ. ಅವರು ಸತ್ಯವನ್ನ ಸತ್ಯವಾಗಿನೇ ಹೇಳ್ತಾರೆ, ಮುಚ್ಚು ಮರೆ ಇಲ್ಲದೆ ಹೇಳ್ತಾರೆ. ದೊಡ್ಡದಾಗ್ತಾ ಬರ್ಬೇಕಾದ್ರೆ ನಿಧಾನ ಪಾಲಿಶ್ ಮಾಡ್ಬಿಟ್ಟು ಅದಕ್ಕೊಂದ್ ಎರಡು ಮೂರು ಸೇರಿಸಿ, ಈಗ ಹೇಗೆ ಗೋಬಿ ಮಂಚೂರಿ ಕಲರ್ಫುಲ್ ಆಗಿದೆಯಲ್ಲ ಹಾಗೇನೆ ಕಲರ್ಫುಲ್ ಆಗಿ ಹೇಳ್ತೀವಿ. ಆದ್ರೆ ಮಕ್ಕಳಿದಾರಲ್ಲ ಚಿಕ್ಕವರು, ಅವರು ಇದ್ದದ್ದನ್ನ ಇದ್ದ ಹಾಗೇನೆ ಹೇಳ್ತಾರೆ. ಆದ್ರೆ ಅವ್ರಿಗೆ ಕಾನ್ಫಿಡೆನ್ಸ್ ಬರ್ಬೇಕು ನಮ್ಮ ಮೇಲೆ. ಹೀಗೆ ಹೇಳ್ಬೇಕಾದ್ರೆ ಅವರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ನಮ್ಗೆ ಮಾಹಿತಿಗಳು ಬೇಕು. ನಮ್ಮ ಮನೆಯಲ್ಲಿ ನಿರ್ಧಾರ ಮಾಡೋದು ಯಾರು ಅಂತ ಪ್ರಶ್ನೆ ಬಂದಾಗ ಯಾರು ನಿರ್ಧಾರ ಮಾಡ್ತಾರೆ ಮನೆಯಲ್ಲಿ ಅಂತ ನಾ ಕೇಳಿದಾಗ, ಯಾರು ನಿರ್ಧಾರ ಮಾಡ್ತಾರೆ ನಿಮ್ಮ ಮನೆಯಲ್ಲಿ? ನೀವೇ ನಿರ್ಧಾರ ಮಾಡೋದಾ? ಈಗ ಉದಾಹರಣೆ ಕೊಡ್ತೀನಿ, ನಿಮ್ಮ ಮಕ್-, ಮನೆಯಲ್ಲಿ ಮಕ್ಕಳಿದ್ದಾರೆ, ನೀವಿದ್ದೀರಾ, ಆಯ್ತಾ? ಇಷ್ಟೇ ಇರೋದು ನಿಮ್ಮ ಮನೆ, ಬೇರೆ ಯಾರಿಲ್ಲ. ಹಾಗಿರ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರು? ಹಾ, ನೀವು ಹಿರಿಯರು. ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು, ಆಯ್ತಾ? ಈಗ ನಿಮ್ಗೊಂದು ಒಳ್ಳೇದೊಂದು ಮೊಬೈಲ್ ಬೇಕು. ಯಾವ ಮೊಬೈಲ್ ಒಳ್ಳೇದಂತ ಯಾರು ಹೇಳ್ತಾರೆ ಮನೆಯಲ್ಲಿ? ಹಾಗಾದ್ರೆ ಮನೆಯಲ್ಲಿ ಹಿರಿಯರು ಯಾರು? ನೀವು ಹಿರಿಯರಾ?
ಹಾ, ಮನೆಯಲ್ಲಿ ಒಂದು ಒಳ್ಳೆ ಫ್ರಿಡ್ಜ್ ಬೇಕು, ಆಯ್ತಾ? ಯಾವ ಫ್ರಿಡ್ಜ್ ತರ್ಬೇಕಂತ ಹೇಳೋದು ಯಾರು? ಹಾಗಾದ್ರೆ ನಿಮ್ ಕೆಲಸ ಏನು ಅಂದ್ರೆ, ಈಗ ನಾವು ತಂತ್ರಜ್ಞಾನ ಯುಗದಲ್ಲಿ ಬೆಳೀತಾ ಇರ್ಬೇಕಾದ್ರೆ ಅಂತರ್ಜಾಲದಲ್ಲಿ ಎಲ್ಲ ಮಾಹಿತಿಗಳು ಸಿಗುತ್ತೆ. ಆದ್ರೆ ಒಂದನ್ನ ಜಾಗ್ರತೆ ವಹಿಸ್ಬೇಕು. ಏನಂತ ಹೇಳಿದ್ರೆ, ತಂತ್ರಜ್ಞಾನ ಯುಗದಲ್ಲಿ ಬೆಳೀತಾ ಇರ್ಬೇಕಾದ್ರೆ ಆ, ಈಗ ನಾವು ಹೋಗ್ತಾ ಇರುವಂತಹ ಹಾದಿಯಲ್ಲಿ ನಮ್ಮ ಮನೆಯಲ್ಲಿ ಬೆಳೆಯುತ್ತಿರುವ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಆಯ್ತಾ, ಮಕ್ಕಳು ಮಕ್ಕಳೇ ಯಾವಾಗಲೂ. ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ಬೆಳೆಯುತ್ತಿರುವ ಮಕ್ಕಳಲ್ಲಿ ಇವತ್ತು ಅವರಿಗೆ ನಾಲೆಜ್ ಇದೆ, ಜ್ಞಾನ ಇದೆ, ಎಲ್ಲ ಮಾಹಿತಿಗಳಿದೆ. ಅವ್ರಿಗೆ ಗೊತ್ತಿರುವ ಜ್ಞಾನ ಮಾಹಿತಿ ಅದರ ಕಾಲ್ ಭಾಗ ನನಗೆ ಮತ್ತೆ ನಿಮ್ಗೆ ಗೊತ್ತಿಲ್ಲ ಅಂತ ನಾವು ಆಲೋಚನೆ ಮಾಡ್ತೀವಿ. ಅಲ್ಲೇ ನಾವು ಇಡುಬಿದ್ದೀವಿ. ಮಕ್ಕಳಿಗೆ ಗೊತ್ತಿರುವಂತ ಜ್ಞಾನ ಇನ್ಫಾರ್ಮೇಶನ್ ಅಲ್ಲಿ ninety percent is wrong information. ಯಾಕೆ ಅಂತ ಹೇಳಿದ್ರೆ, ಅಂತರ್ಜಾಲದಲ್ಲಿ ಇವತ್ತು ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಹಾಕ್ಬೋದು. ನಿಮ್ಮ ಮೊಬೈಲ್ಗಳಲ್ಲಿ, ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಬರುತ್ತಲ್ವಾ, ಅದರಲ್ಲಿ ಯಾರು ಬೇಕಾದ್ರೂ ಹಾಕ್ಬೋದು. ನಮ್ಮ ಮನೆಯ ಕಸವನ್ನ ಎಲ್ಲಿ ಬೇಕಾದ್ರೂ ಎಸಿಬೋದು ಅಲ್ವಾ? ಹಾಗೇನೆ ಅದನ್ನ ಈಗ ವಾಟ್ಸ್ಆ್ಯಪ್ಗಳಲ್ಲಿ ಹಾಕ್ತಾರೆ. ಈ ತರಬೇತಿಯ ಮುಖಾಂತರ ನಾಯಕ ನಾಯಕಿಯರಾಗಿರುವಂತವ್ರು, ಲೀಡರ್ಸ್ ಆಗಿರುವಂತವ್ರು, ಮಾಹಿತಿ ಬಹಳ ಮುಖ್ಯ. Information is very important. ಆದಷ್ಟು ಸಂಗ್ರಹಗಳನ್ನ ಕಲೆಕ್ಟ್ ಮಾಡಬೇಕಾದ್ರೆ ಇನ್ಫಾರ್ಮೇಶನ್ ಸಿಕ್ಕಿರುವಂತದ್ದು, ಮಾಹಿತಿ ಸಿಕ್ಕಿರುವಂತದ್ದು ಸರಿ ಮಾಹಿತಿನ ತಪ್ಪು ಮಾಹಿತಿನ ಎಂಬ ಅಂಶವನ್ನ ಮಾತ್ರ ಬಹಳ ಆಲೋಚನೆ ಮಾಡಿ ಹೇಳ್ಬೇಕು. ಇನ್ನೊಬ್ಬರಿಗೆ ಒಂದು ಮಾಹಿತಿಯನ್ನು ಕೊಡ್ಬೇಕಾದ್ರೆ ಅದು ನಿಖರವಾದ ಮಾಹಿತಿನ ಸುಳ್ಳು ಮಾಹಿತಿನ ಅಂತ ಕೇಳಬೇಕು. ಹೆಸರಾಂತ ತತ್ವಜ್ಞಾನಿಗಳಲ್ಲಿ ಒಬ್ರು ಒಂದ್ಸರಿ ಅವ್ರು ಯಾವಾಗ ಬಂದು ಹೇಳ್ತೀರ ನೋಡಿ, ಅವ್ರು ಈ ತರ ಮಾಡ್ತಾರೆ, ಅವ್ರ ಜೀವನ ಸರಿ ಇಲ್ಲ, ಅವ್ರು ಹೀಗಿದ್ದಾರೆ. ಅವಾಗ ಅವರು ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಂತೆ. ನೀನ್ ಇನ್ನೊಬ್ಬರ ಬಗ್ಗೆ ಬಂದು ನನ್ನ ಹತ್ರ ಹೇಳ್ತಾ ಇದೆಯಲ್ಲ, ಬಹಳ ಸಂತೋಷ. ಮೊದಲು ಬಂದಾಗ ಎರಡು ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ನೀನು ಕೊಡುತ್ತಿರುವಂತ ಮಾಹಿತಿ ಸರಿ ಮಾಹಿತಿನ ನಿನ್ಗೆ ಗೊತ್ತಿದೆಯಾ ಸರಿ ಇದೆ ಅಂತ ಹೇಳಿ? Are you sure hundred percent lock ಮಾಡೋಣ? ಹಾ, ಸರಿ ಇದೆ ಅಂತ. ಈಗ ನೀನು ಅವ್ರ ಬಗ್ಗೆ ಹೇಳಿದ್ಮೇಲೆ ನಾನ್ ನಿನ್ನ ಹೆಸರನ್ನ ಹೇಳ್ಬಿಟ್ಟು ನೋಡಿ ಇವ್ರ ಈ ತರ ಬಂದು ನಮ್ಗೆ ಹೇಳಿದ್ರು ಅಂತ ಅವ್ರಿಗೆ ಹೇಳ್ಬೋದಾ ಅಂತ ಕೇಳ್ಬೇಕಂತ. ಅವೆರಡಕ್ಕೂ ಇಲ್ಲ ಅಂದ್ಬಿಟ್ರೆ ಈ ಮಾಹಿತಿ ತಪ್ಪು ಮಾಹಿತಿ ಅಂತ ಅವಾಗ ಆ ವರ್ಷಗಳಲ್ಲಿ ಹೇಳಿರುವುದು. ಅಂದ್ರೆ ನಾವು ತುಂಬಾ ಅಂಶಗಳನ್ನ ಸಿಕ್ಕಂತ ಮಾಹಿತಿ ಒಂದೇ ಸರಿ ತಗೊಳ್ಳೋದಲ್ಲ, ಬದಲಾಗಿ ಸರಿ ತಪ್ಪುಗಳನ್ನ ಗ್ರಹಿಸುವ ಸಾಮರ್ಥ್ಯಕ್ಕೆ ಈ ನಾಯಕತ್ವ ಬೆಳಿಬೇಕು. ಎಲ್ಲ ಅಂಶಗಳು ಹಾಗೆ. ಆದ್ರಿಂದ ಈ ದಿನ ಈ ತರಬೇತಿ ಹಾಗೂ ಮುಂದಿನ ದಿನಗಳಲ್ಲಿ ಸಿಗುವಂತ ಎಲ್ಲ ಮಾಹಿತಿಗಳನ್ನ ಪಡ್ಕೊಬೇಕು. ಹೇಗೆ ಮಕ್ಕಳು ಎಲ್ಲ ಗೊತ್ತು ಅಂತ ನಾವು ಆಲೋಚನೆ ಮಾಡಿದ್ವಿ, ಆದ್ರೆ ಅವ್ರಿಗೆ ಗೊತ್ತಿರುವಂತ ಮಾಹಿತಿಗಳಲ್ಲಿ ತುಂಬಾ ತಪ್ಪು ಮಾಹಿತಿಗಳು. ಆ ತಪ್ಪು ಮಾಹಿತಿಗಳನ್ನ ತೆಗೆದುಬಿಟ್ಟು ಸರಿ ಮಾಹಿತಿಗಳನ್ನ ತುಂಬುವಂತಹದ್ದು ಪೋಷಕರಾಗಿರುವ ಹಾಗೂ ವಿಶೇಷವಾಗಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿದ್ನಲ್ಲ, ಅದು ನಿಮ್ಮ ಜವಾಬ್ದಾರಿ. ಅದನ್ನ ಈ ಸಂಸ್ಥೆ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಹಲವಾರು ವರ್ಷಗಳಿಂದ. ಹಾಗೂ ನಮ್ಮ ಕಾರ್ಯಕರ್ತರು ಹಾಗೂ ಸಂಯೋಜಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಮಗೆ ತರಬೇತಿಗಳನ್ನ ಕೊಡ್ತಾ ಈ ಮಾಹಿತಿಯನ್ನ ಪಡ್ಕೊಳ್ ಪಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಇವತ್ತು ನೀವು ಪಡೆದಿರುವಂತಹ ಮಾಹಿತಿ ನಿಮ್ಮಲ್ಲೇ ಇಟ್ಕೊಂಬಾರ್ದು. ಏನ್ ಮಾಡ್ಬೇಕು? ಈ ನಿಮ್ಗೆ ಶಕ್ತಿ ಇರುವಂತಹ ಶಕ್ತಿಯನ್ನ ಈ ಸಂಪನ್ಮೂಲ ವ್ಯಕ್ತಿಗಳು, ಗಣ್ಯರು ಕೊಟ್ಟಿರುವಂತಹ ಕೆಲವು ಮಾಹಿತಿಗಳನ್ನ ಹೋಗಿ ಪರಸ್ಪರರಲ್ಲಿ ಹಂಚಿಕೊಳ್ಬೇಕು. ಅದೇ ನಮ್ಮ ಮುಖ್ಯ ಉದ್ದೇಶ. ಅದರಿಂದ ಈ ದಿನದ ಈ ಕಾರ್ಯಾಗಾರಕ್ಕೆ ನಿಮ್ಗೆ ಶುಭವನ್ನ ಕೋರ್ತೀನಿ. ಆಯೋಜನೆ ಮಾಡಿದ ಜಗದೀಶ್ ಸರ್ ಅವರಿಗೂ ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತರಿಗೂ, ದೂರದ ಊರುಗಳಿಂದ ಬೇರೆ ಬೇರೆ ಕಡೆಗಳಿಂದ ನಿಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಏನಾದ್ರೂ ಒಂದು ನಾನು ಪಡ್ಕೊಬೇಕು, ಹೋಗಿ ಅದನ್ನ ನಮ್ಮ ಜನರಿಗೆ ಕೊಡ್ಬೇಕು ಅಂತ ಅತ್ಯಂತ ಆಸಕ್ತಿಯಿಂದ ಬಂದಿದ್ದೀರಾ. ಯಾಕೆ ಅತ್ಯಂತ ಆಸಕ್ತಿಯಿಂದ ಅಂತ ಹೇಳಿದ್ರೆ, ನಾನು ಅವಾಗಿಂದ ನಿಮ್ಗೆ ನೋಡ್ತಾ ಇದ್ದೆ. ನಾನೀಗ ಮೂರನೇ ಮಾತಾಡೋದು ನಿಂತ್ಕೊಂಡು ಅಲ್ವಾ, ಥರ್ಡ್ ಪರ್ಸನ್. ಎಲ್ಲರೂ ಮಾತಾಡ್ಬೇಕಾದ್ರೆ ನೀವು ಅವರಿಗೆ ನೋಡ್ತಾ ಕೇಳ್ತಾ ಇದ್ರಿ. ನೀವು ಆ ಕಡೆ ನೋಡ್ಬೋದಾಗಿತ್ತು, ಫ್ಯಾನ್ ನೋಡ್ಬೋದಾಗಿತ್ತು, ಅಲ್ಲಿ ನೋಡ್ಬೋದು, ಎಲ್ಲೂ ನೋಡಿಲ್ಲ. ಅಂದ್ರೆ ನಿಮ್ಮಲ್ಲಿ ಏನಾದ್ರೂ ಪಡ್ಕೊಳ್ಬೇಕು ಪಡ್ಕೊಳ್ಬೇಕು ಅಂತ ಆತುರ ಇದೆಯಲ್ಲ, ಕಾತುರ ಇದೆ, ಮಾಹಿತಿ ಬೇಕು ನನಗೆ, ಪಡ್ಕೊಬೇಕು ಅಂತ. ಖಂಡಿತವಾಗಿ ನೀವು ಈಗ ಇರುವಂತಹದ್ದು ಮೊದಲನೇ ಮಹಡಿಯಲ್ಲಾದ್ರೂ ಸಹ ನೀವು ಆಲ್ರೆಡಿ ಮಹಡಿಯ ಮೇಲೆ ಹೋಗ್ಬಿಟ್ಟಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ಆ ಆಸಕ್ತಿ ನಿಮ್ಮಲ್ಲಿರುವಂತಹದ್ದು. ಇದೇ ಒಂದು ನಿಮ್ಮ ಸ್ವಸಹಾಯ ಸಂಘಗಳಾಗಿರ್ಬೋದು, ಒಕ್ಕೂಟಗಳಾಗಿರ್ಬೋದು, ಇದೆಲ್ಲ ಕಡೆಗಳಲ್ಲಿ ಒಂದು ಹೊಸ ಸಂಚಲನ ಆರಂಭ ಆಗಲಿ ಅನ್ನೋದೇ ನನ್ನ ಆಶಯ ಹಾಗೂ ಹಾರೈಕೆ. ತುಂಬಾ ತಾಳ್ಮೆಯಿಂದ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.